ರದ್ದುಪಡಿಸಿ, ಪರಿಶೀಲನೆಗೊಳಪಡಿಸಿ, ನ್ಯಾಯಯುತವಾಗಿರೋದನ್ನು ಮಾತ್ರ ವಕ್ಫ್ ಬೋರ್ಡಿಗೆ ಕೊಡಿ. ಇದಕ್ಕೆ ನಿಮ್ಮ ನಿಲುವೇನು ಅಂತ ನಾನು ಅವ್ರಿಗೆ ತಮ್ಮ ಮೂಲಕ ಪ್ರಶ್ನೆ ಮಾಡ್ಲಿಕ್ಕೆ ಬಯಸ್ತೇನೆ. ಈಗ ಸುಮ್ಮನೆ ತಿಪ್ಪೆ ಸಾರಿಸೋ ಕೆಲಸ ಮಾಡೋದು ಬೇಡ. ಈಗೇನು ಕಾಲಂ ನಂಬರ್ ಹನ್ನೊಂದರ ಪಾಣಿ ತೆಗೆದಿದ್ದೀವಿ ಅನ್ನೋದು ತಿಪ್ಪೆ ಸಾರಿಸೋ ಕೆಲಸ. ತೂಗು ಕತ್ತಿ ತೂಗ್ತಾನೆ ಇದೆ, ಯಾವತ್ತೋ ಒಂದಿನ ಕುತ್ತಿಗೆ ಕತ್ತರಿಸ್ಬೋದು, ಅದು ಆ ಕತ್ತಿ ಇಳಿಸ್ಬೇಕಾದ ಅವಶ್ಯಕತೆ ಇದೆ. ವಕ್ಫ್ ಬೋರ್ಡಿಗೆ ಕೊಟ್ಟಿರ್ತಕ್ಕಂಥ ಪರಮಾಧಿಕಾರ ಅವರಿಗೆ ಕೊಟ್ಟಿರುವ ಕತ್ತಿಯ ರೀತಿಯಲ್ಲಿ ಯಾವಾಗ ಬೇಕಾದರೂ ಯಾರು ಕತ್ತಿ ಬೇಕಾದ್ರೂ ತೆಗಿಬೋದು, ಆ ಕತ್ತಿ ಕತ್ತರಿಸ್ಬೋದು. ಇವತ್ತೇನು ಮಾಡಿದೆ ಅದು? ಹದಿನೈದನೇ ಶತಮಾನದ ಅಲ್ಲ, ಹದಿನೈದು ನೂರು ವರ್ಷಗಳ ಹಿಂದಿನ ಐದನೇ ಶತಮಾನದ ಸೋಮೇಶ್ವರ ದೇವಾಲಯನ waqf board ಅಂತ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ ಬಿಜಾಪುರ ಜಿಲ್ಲೆಯಲ್ಲಿ. ನಾನು ನಿಮ್ಮನ್ನು ಕೇ ಕೇಳೋದು, ಜಮೀರ್ ಅಹಮದ್ ಕೇಳೋದು, ಜಮೀರು ಹದಿನೈದು ನೂರು ವರ್ಷಗಳ ಹಿಂದೆ ಜಗತ್ತಿನಲ್ಲಿ ಇಸ್ಲಾಂ ಇತ್ತ? ಭಾರತದಲ್ಲ, ಜಗತ್ತಲ್ಲೇ ಇರಲಿಲ್ಲ. ಇನ್ನೊಂದು ಹನ್ನೊಂದನೇ ಶತಮಾನದ ವಿರಕ್ತ ಮಠ ಸಿಂದಗಿದು, ಹನ್ನೊಂದು ಹನ್ನೆರಡನೇ ಶತಮಾನದ ವಿರಕ್ತ ಮಠ ಸಿಂದಗಿದು. ಆ ಸಿಂದಗಿಯ ವಿರಕ್ತ ಮಠವನ್ನು waqf board ಅಂತ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ. ಹದಿಮೂರನೇ ಶತಮಾನದವರೆಗೂ ದಕ್ಷಿಣಕ್ಕೆ ಇಸ್ಲಾಂ ಕಾಲಿಟ್ಟಿರಲಿಲ್ಲ, ಇಡೀ ದಕ್ಷಿಣ ಭಾರತಕ್ಕೆ ಇಸ್ಲಾಂ ಕಾಲಿಟ್ಟಿರಲಿಲ್ಲ ಹದಿಮೂರನೇ ಶತಮಾನದವರೆಗೂ. ಜಮೀರ ಜಮೀರ್ ಅಪ್ಪ, ಮುತ್ತಜ್ಜ, ಅವ್ರ ಅವ್ರ ಅಪ್ಪನೂ ಇರಲಿಲ್ಲ. ಈ ವ ವಿರಕ್ತ ಮಠನ waqf board ಅಂತ ಮಾಡ್ಕೊಂಡಿದ್ದೀರಲ್ಲ, ತಪ್ಪಲ್ವಾ ಇದು? ಬೀರೇ ಬೀರೇ ಬೀರೇಶ್ವರ ದೇವಸ್ಥಾನ, ಬೀರಲಿಂಗೇಶ್ವರ ದೇವಸ್ಥಾನ, ಕಲಬುರಗಿ ಜಿಲ್ಲೆ ಆಳಂದ ತಾಲೂಕಿನ ತಾಲೂಕಿನಲ್ಲಿ ಸಿದ್ದರಾಮಯ್ಯನವರು ಕುಲದೇವರು. ಆ ಬೀರಲಿಂಗೇಶ್ವರ ದೇವರಾಯನು waqf board ಅಂತ ಘೋಷಣೆ ಮಾಡ್ಕೊಂಡಿದ್ದಾರೆ, ತಪ್ಪಲ್ವಾ? ಹದಿನಾಲ್ಕು ಸಾವಿರ ಎಕರೆ ವಿಜಯಪುರ ಜಿಲ್ಲೆ ಒಂದರಲ್ಲಿ ರೈತರ ಜಮೀನು, ನಾಲ್ಕೈದು ತಲೆಮಾರುಗಳಿಂದ ಅವರು ವಾರಸುದಾರರು, ಆ ಜಮೀನನ್ನು waqf board ಅಂತ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ. ದಲಿತರು ವಾಸ ಮಾಡ್ತಿರ್ತಕ್ಕಂಥ ಮನೆ waqf board ಅಂತ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ. ಈ ಯಾವುದಕ್ಕೂ ಮೂಲ ದಾಖಲೆಗಳಿಲ್ಲ. ನ್ಯಾಯ ಎಲ್ಲಿ ಕೇಳಬೇಕು ನಾವು? ನ್ಯಾಯ ಸಿವಿಲ್ ಕೋರ್ಟಲ್ಲಿ ಕೇಳಂಗಿಲ್ಲ, ಹೈಕೋರ್ಟಲ್ಲಿ ಕೇಳಂಗಿಲ್ಲ, ಸುಪ್ರೀಂ ಕೋರ್ಟಿಗೆ ಹೋಗಂಗಿಲ್ಲ. waqf board ಹತ್ರ ಹೋಗಬೇಕು ಅನ್ನೋದು ಸಂವಿಧಾನ ಬಾಹಿರ ಹೌದೋ ಅಲ್ವೋ? ಸಂವಿಧಾನ ಬಾಹಿರ ಅಂತಾದರೆ ಯಾವುದೇ ಭಯ ಇಲ್ಲದೆ ಇದ್ದರೆ, ಮತದ ಗುಲಾಮರಾಗದೇ ಇದ್ದರೆ ಕಾಂಗ್ರೆಸ್ ಪಾರ್ಟಿ ಈ ವಿಷಯದ ಬಗ್ಗೆ ತನ್ನ ನಿಲುವೇನು ಅಂತ ಸ್ಪಷ್ಟಪಡಿಸ್ಲಿ. ನಾವು ಸ್ಪಷ್ಟ ಇದ್ದೀವಿ, ನಾವು ಸರಿಯಾ ಪರ ಇಲ್ಲ, ನಾವು ಸಂವಿಧಾನದ ಪರ. ಸಂವಿಧಾನದ ವಿರುದ್ಧ ಸರಿಯಾವನ್ನು ಎತ್ತು ಕಟ್ಟಿ ಎತ್ತು ಕಟ್ಟುವ ಕೆಲಸವನ್ನು ಕಾಂಗ್ರೆಸ್ ಪಾರ್ಟಿ ಮಾಡ್ತಾ ಇದೆ ಓಟಿನ ಆಸೆಗಾಗಿ. ಕಾಶ್ಮೀರದಲ್ಲಿ ಮಾಡಿದ್ದು ಓಟಿನ ಆಸೆಗಾಗಿ ಆಗಿಯೇ ಸಂವಿಧಾನದ ವಿರುದ್ಧ ಸರಿಯಾವನ್ನು ಎತ್ತುಕಟ್ಟಿದ್ರು ಆರ್ಟಿಕಲ್ ತ್ರೀ ಸೆವೆಂಟಿ ಮೂಲಕ. ಈಗ ವಕ್ಫ್ ಕಾಯ್ದೆಯ ಮೂಲಕ ಮತ್ತೆ ಸಂವಿಧಾನದ ವಿರುದ್ಧ ಸರಿಯಾವನ್ನು ಎತ್ಕಟ್ಟುವ ಕೆಲಸವನ್ನು ಮಾಡ್ತಾ ಇದೆ. ಶಾಲೆಗೆ ಯೂನಿಫಾರ್ಮ್ ಇರಬೇಕು ಅಂತ ತಂದಿದ್ದು ಕಾಂಗ್ರೆಸ್ ಪಾರ್ಟಿ ಇದ್ದಾಗಲೇ. ಯಾಕೆಂದ್ರೆ ಎಲ್ಲ ಮಕ್ಕಳು ಆಲ್ are equal, ಎಲ್ಲರೂ ಒಂದೇ ಸಮ ಸಮಾನವಾಗಿರಬೇಕು ಅಂತ ಹೇಳಿ. ಆದರೆ ಹಿಜಾಬ್ ಪರ ನಿಂತ್ಕೊಳ್ತು. ನಾವು ಹೇಳಿದ್ವಿ ಹಿಜಾಬ್ ಹಾಕಬೇಡಿ ಅಂತ ನಾವು ಹೇಳೇ ಇಲ್ಲ, ಶಾಲೆಯಲ್ಲಿ ಹಾಕಬೇಡಿ ಅಂತ ಹೇಳಿದ್ವಿ, ಶಾಲೆಯಲ್ಲಿ ಯೂನಿಫಾರ್ಮ್ ಇರಬೇಕು ಅಂತ ಹೇಳಿ. ಆದರೆ ಕಾಂಗ್ರೆಸ್ ಪಾರ್ಟಿ ಹಿಜಾಬ್ ಪರವಾಗಿ ನಿಂತ್ಕೊಳ್ತು ಸಂವಿಧಾನ ಬಾಹಿರವಾಗಿ. ಈಗ ಈ ವಿಷಯದಲ್ಲೂ ಕೂಡ ಕಾಂಗ್ರೆಸ್ ಪಾರ್ಟಿಯ ನಿಲುವನ್ನು ಸ್ಪಷ್ಟಪಡಿಸಲಿ. ಮತ್ತು ವಿಧಾನಸಭೆ ಅಧಿವೇಶನದಲ್ಲಿ ನಾವು ಬಿಲ್ ತರ್ತೇವೆ, ಈ ಕ ಈ ಕ ಸಂವಿಧಾನ ಬಾಹಿರವಾಗಿರ್ತಕ್ಕಂಥ ವಕ್ಫ್ ಕಾಯ್ದೆ ವಿರುದ್ಧ ನಿರ್ಣಯ ಮಂಡಿಸ್ತೇವೆ. ಇವರಿಗೆ ಈ ಸಂವಿಧಾನ ಬಾಹಿರವಾಗಿರ್ತಕ್ಕಂಥ ಇವರು ಇವರು ಸರಿಯಾ ಪರ ಅಲ್ಲ, ಸಂವಿಧಾನದ ಪರ ಅನ್ನೋದಾದರೆ ಆ ನಿಲುವನ್ನು ಬೆಂಬಲಿಸಲಿ. ನಿಲುವನ್ನು ಬೆಂಬಲಿಸಿದ್ರೆ ಮಾತ್ರ ಇವರು ಸಂವಿಧಾನದ ಪರ, ಇಲ್ಲದೇ ಇದ್ರೆ ಹಿಡನ್ ಅಜೆಂಡಾ ಮೂಲಕ ಜಿನ್ನಾ ನೀತಿಯನ್ನ ಇಲ್ಲಿ ಜಾರಿಗೆ ತರಲಿಕ್ಕೆ ಹೊರಟಿದ್ದಾರೆ ಅನ್ನುವಂಥ ಅನುಮಾನ ನಮಗೆ ಕಾಡುತ್ತೆ. ಗಜನಿ, ಗೋರಿ, ಈ ಟಿಪ್ಪು ಸುಲ್ತಾನ್ ಎಲ್ಲ ನೇರವಾಗಿ ದೇವಸ್ಥಾನದ ಮೇಲೆ ಆಕ್ರಮಣ ಮಾಡಿ ದೇವಸ್ಥಾನನ ಮಸೀದಿಯಾಗಿ ಪರಿವರ್ತನೆ ಮಾಡಿದ್ರು, ದರ್ಗಾವಾಗಿ ಪರಿವರ್ತನೆ ಮಾಡಿದ್ರು. ಈ ಕಾಂಗ್ರೆಸ್ನವರು ಈ ಕಾಯ್ದೆ ಮೂಲಕ ದೇವಸ್ಥಾನನ, ರೈತರ ಜಮೀನನ್ನ, ದಲಿತರ ಮನೆಯನ್ನ, ಶಾಲೆಯನ್ನ, ಆಸ್ಪತ್ರೆಯನ್ನ, ಈಗ ನಾವು ಮೊನ್ನೆ ಕಡ್ಕೊಳಕ್ ಹೋಗಿದ್ವಿ, ಕಡಕೋಳ ತಾನೇ, ಸವಣೂರು ತಾಲೂಕಿನ ಕಡಕೋಳ. ಆ ಕಡಕೋಳ ಗ್ರಾಮದಲ್ಲಿ ಶಾಲೆಯೂ ವಕ್ಫ್ ಪ್ರಾಪರ್ಟಿ ಅಂತೆ, ಕೆರೆಯೂ ವಕ್ಫ್ ಪ್ರಾಪರ್ಟಿ ಅಂತೆ, ಆಸ್ಪತ್ರೆಯೂ ವಕ್ಫ್ ಪ್ರಾಪರ್ಟಿ ಅಂತೆ, ವೀರಭದ್ರ ದೇವ್ರ ಗುಡಿಯೂ ವಕ್ಫ್ ಪ್ರಾಪರ್ಟಿ ಅಂತೆ. ಅಂದ್ರೆ ಏನ್ ಮಾಡ್ಲಿಕ್ಕೆ ಹೊರಟಿದ್ದಾರೆ? ಕರ್ನಾಟಕದ ನೆಮ್ಮದಿಗೆ ಕೊಳ್ಳಿ ಇಡುವ ಕೆಲಸವನ್ನ ಜಮೀರ್ ಅಹಮದ್ ಮೂಲಕ ಮಾಡಿಸ್ತಾ ಇದ್ದಾರೆ ಇವರು, ಜಮೀರ್ ಅಹಮದ್ ಮೂಲಕ ಮಾಡಿಸ್ತಾ ಇದ್ದಾರೆ. ನಮ್ಮ ಬೇಡಿಕೆ ಇಷ್ಟೇನೆ, ಈ ಕರಾಳ ವಕ್ಫ್ ಕಾಯ್ದೆ ರದ್ದಾಗೋವರೆಗೂ ನಮ್ಮ ಹೋರಾಟ ಇದೆ. ರೈತರ ಜಮೀನನ್ನ ರೈತರಿಗೆ ಉಳಿಸ್ಬೇಕು, ನಮ್ಮ ಭೂಮಿ ನಮ್ಮ ಹಕ್ಕು ಅನ್ನೋ ನಮ್ಮ ಹೋರಾಟ. ದಲಿತರ ಮನೆ ದಲಿತರಿಗೆ ಉಳಿಬೇಕು, ಸ್ಮಶಾನ, ಶಾಲೆ, ದೇವಸ್ಥಾನ, ಆಸ್ಪತ್ರೆ, ಆಟದ ಮೈದಾನ ಇವೆಲ್ಲ ಯಥಾಸ್ಥಿತಿಯಲ್ಲಿ ಉಳ್ಕೋಬೇಕು. ಯಾರು ದಾನ ಕೊಟ್ಟಿದ್ರೆ ವಕ್ಫ್ ವಕ್ಫ್ ಬೋರ್ಡಿಗೆ ಆ ದಾನ ಕೊಟ್ಟಿರೋ ದಾಖಲೆಯನ್ನ ಪರಿಶೀಲನೆ ಮಾಡಬೇಕು. ದಾನ ಕೊಟ್ಟಿದ್ದು ಮಾತ್ರ ಅವ್ರದ್ದು, ಕಂಡಾರ ಆಸ್ತಿ ಎಲ್ಲ ಅವ್ರದ್ದಲ್ಲ. ಹಾಗಾಗಿ ಈ ನಿಲುವು ನಮ್ಮ ಸ್ಪಷ್ಟ ಇದೆ. ಅದು ರದ್ದಾಗೋವರೆಗೂ ನಮ್ಮ ಹೋರಾಟವನ್ನು ಇಡೀ ದೇಶದಲ್ಲಿ ಮುಂದುವರಿಸ್ತೀವಿ. ನಾವು ಅಂದ್ಕೊಂಡಿದ್ವಿ ವಿಂಡ್ಸರ್ ಮ್ಯಾನರಿಗೂ ವಕ್ಫ್ ಬೋರ್ಡಿಗೂ ಇದು ಇಂಥದ್ದೇ ಡಿಸ್ಪ್ಯೂಟ್ ಬಂದಾಗ ಇದು I T C ಕಂಪ್ನಿಗೂ ವಿಂಡ್ಸರ್ ಮ್ಯಾನರಿಗೂ ಹೋರಾಟ ಅಂತ ಹೇಳಿ, ಅಲ್ಲ I T C ಕಂಪ್ನಿಗೂ ವಕ್ಫ್ ಬೋರ್ಡಿಗೂ ಅಂತ. ಈಗ ಅವನು ಶಫಿ ಶಾದಿ ಅಂತ ಅವನು ಯಾವನೊಬ್ಬ ಅವನು ಹೇಳ್ತಾನೆ ವಿಧಾನಸೌಧವೂ ನಮ್ದು ಅಂತ. ನಾರಾಯಣ ಒಂದು ನಿಮಿಷ, ವಿಧಾನಸೌಧವೂ ನಮ್ದು ಅಂತ ಹೇಳ್ತಾನೆ ಸಿದ್ದರಾಮಯ್ಯನವರೇ. ವಿಧಾನಸೌಧವೂ ನಮ್ದು ಅಂತಂದ್ರೆ ಯಾವತ್ತೋ ಒಂದಿನ ಒದ್ದು ಹೊರಗೆ ಹಾಕ್ತಾರೆ ನಮ್ದು ಅಂತ ಹೇಳಿ.
ಇವತ್ತು ಬಾ ಬಾಯಿ ಮುಚ್ಕೊಂಡು ಸುಮ್ಮನಿದ್ರೆ ಓಟ್ ಸಿಗುತ್ತೆ ಅಂತ ಓಟಿನ ಗುಲಾಮರಾದ್ರೆ ಮುಂದೊಂದು ದಿನ ಹೇಳ್ತಾರೆ, ಇದು ವಿಧಾನಸೌಧ ನಮ್ದು, ಇದು ವಕ್ಫ್ ಪ್ರಾಪರ್ಟಿ, ಇಲ್ಲಿ ನಮಾಜ್ ಮಾತ್ರ ಮಾಡಬೇಕು, ಇಲ್ಲಿ ವಿಧಾನಸೌಧ ಚರ್ಚೆ ಮಾಡಂಗಿಲ್ಲ ಅಂತ ಹೇಳಿ ಒದ್ದು ಹೊರಗೆ ಹಾಕ್ತಾರೆ. ಅದಾಗಬಾರ್ದು ಅಂತಾದ್ರೆ ಯಾರು ಇವತ್ತು ಕಂಡವರ ಆಸ್ತಿ ಎಲ್ಲ ನಮ್ದು ಅಂತಾರಲ್ಲ, ಅವ್ರನ್ನೂ ಒದ್ದು ಒಳಗೆ ಕಳಿಸ್ಬೇಕು.